ಇವತ್ತು ಹನುಮ ಜಯಂತಿ ನೋಡ್ರಿ, ಎಲ್ಲರಿಗೂ ಹನುಮ ಜಯಂತಿ ಶುಭಾಶಯಗಳು. ಜಲ್ದಿ ಎದ್ದು ರೆಡಿಯಾಗಿ ಹನುಮಪ್ಪನ ದರ್ಶನ ಮಾಡ್ಬೇಕಂತ ಹೇಳಿ ಯೋಚನೆ ಮಾಡಿ ಸಂಗಮನಾಥ ದೇವಸ್ಥಾನಕ್ಕೆ ಬಂದೇವಿ. ಅಲ್ಲಿ ಹನುಮಪ್ಪನ ಆಶೀರ್ವಾದ ಪಡ್ಕೊಂಡು ಹಾಗೆ ಇವತ್ತು ಹನುಮಪ್ಪಗೆ ತೊಟ್ಲಾಗ ಹಾಕ್ತಾರೆ. ತೊಟ್ಟಲ ತೂಗಿ ಸಂಗಮನಾಥನ ಆಶೀರ್ವಾದ ಪಡ್ಕೊಂಡು ನವಗ್ರಹಕ್ಕೆ ನಮಸ್ಕಾರ ಮಾಡಿ ಲಕ್ಷ್ಮೀ ತಾಯಿಯ ಆಶೀರ್ವಾದ ಪಡ್ಕೊಂಡು ಒಂದಿಷ್ಟು ಪ್ರಸಾದ ತೊಗೊಂಡೇವ್ರಿ. ಅಲ್ಲಿಂದ ನೆಕ್ಸ್ಟ್ ಹನುಮಪ್ಪಗೆ ಹೊಂಟೇವಿ. ನಮ್ಮ ಅಂಕಿತ್ ಅವರು ನಮಗೆ ಜಾಯ್ನ್ ಆಗ್ತೀನಂದರು. ನೆಕ್ಸ್ಟ್ ಹನುಮಪ್ಪಗೆ ಹೋಗಿ ಇಬ್ಬರು ಕಾಲು ಬಿದ್ದು ಮುಂದೆ ಇರೋ ಹನುಮನ್ ದೇವ್ರು, ಇದು ಮೂರನೇದು ಯಂತ್ರೋದ್ಧಾರ ಹನುಮನ್ ದೇವ್ರಿಗೆ ಬಂದೇವಿ. ಅಲ್ಲಿ ಸತ್ಯನಾರಾಯಣ ಕತಿ ಹಚ್ಚಿದ್ರು, ತೊಟ್ಲಾನು ಕಟ್ಟಿದ್ರು. ನೆಕ್ಸ್ಟ್ ಅಲ್ಲಿ ಹೋಮ ಮಾಡಾಕತ್ತಿದ್ರು. ಹನುಮಪ್ಪಗ ಕಾಲು ಬಿದ್ದು ಎಲ್ಲರಿಗೂ ಒಳ್ಳೇದು ಮಾಡತ್ತ ಕೇಳ್ಕೊಂಡು ಇನ್ನು ಮುಂದಿನ ಹನುಮನ್ ದೇವರಿಗೆ ಹೋಗ್ತೀವಿ. ಅದು ಶ್ರೀ ಅಭಯಹಸ್ತ ಹನುಮಾನ್ ಮಂದಿರ. ಇಲ್ಲಿ ಹನುಮಪ್ಪಂದು ಆಶೀರ್ವಾದ ಪಡ್ಕೊಂಡು ನಾವು ಮತ್ತು ಅಂಕಿತ್ ಅವರು ಮುಂದಿನ ಹನುಮನ್ ದೇವಸ್ಥಾನಕ್ಕೆ ಹೋಗ್ತೀವಿ. ಇದು ವೀರ ಹನುಮಾನ್ ದೇವಸ್ಥಾನ. ಇದು ಐದನೇದು. ನಾವು 5 ದೇವಸ್ಥಾನಕ್ಕೆ ಭೇಟಿ ಆಗ್ಬೇಕಂತ ಹೇಳಿ ಸಂಕಲ್ಪ ಮಾಡ್ಕೊಂಡಿರ್ತೀವಿ. ಇಲ್ಲಿ ದೇವರ ಆಶೀರ್ವಾದ ಪಡ್ಕೊಂಡು ಪ್ರಸಾದ ತಗೊಂಡು ಶಿವಪ್ಪಗ ಧ್ಯಾನ ಮಾಡಿ ನಮ್ಮ ಮನೆಗೆ ಹೊಳ್ಳಿ ಬರ್ತೀವಿ. ಇಲ್ಲಿಗೆ ಇವತ್ತಿನ ವ್ಲಾಗ್ ಮುಗೀತು. ಮುಂದಿನ ವ್ಲಾಗ್ದಾಗ ಸಿಗೋಣಂತ. ಬಾಯ್ ಬಾಯ್.